ಸುಂದರ ಕುಟುಂಬದಲ್ಲಿ ಸಾಲದ ವಿವಾದಕ್ಕೆ ಬೀಸಿತ್ತು ಬಿರುಗಾಳಿ. 20,000 ಸಾಲಕ್ಕಾಗಿ ನಡೆಯಿತು ಪತಿಯಿಂದ ಪತ್ನಿಯ ಕೊಲೆ. ಪತ್ನಿಯ ಕುತ್ತಿಗೆಗೆ ನಾಲ್ಕೈದು ಬಾರಿ ಚಾಕುವಿನಿಂದ ಇರಿದು ಕೊಲೆಗೈದಿದ್ದ ಪತಿ. 28 ವರ್ಷದ ತೈಸಿನ್ ಎಂಬ ಮಹಿಳೆಯ ಸಾಲದ ವಿವಾದಕ್ಕೆ ಭೀಕರ ಕೊಲೆ. ತನ್ನ ಸಹೋದರ ನೀಡಿದ ಸಾಲ ಮರುಪಾವತಿಸುವಂತೆ ಒತ್ತಾಯಿಸಿದ್ದಕ್ಕೆ ಪತ್ನಿಯ ಕೊಲೆ. ತನ್ನ ಪತ್ನಿಯ ಕುತ್ತಿಗೆಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಪತಿ ಇರ್ಫಾನ್. ಪತ್ನಿಯನ್ನ ಕೊಂದು ಕೇಶವಪುರ ಪೊಲೀಸ್ ಠಾಣೆ ಪೊಲೀಸರಿಗೆ ಶರಣಾದ ಆರೋಪಿ ಪತಿ. ಕೇಶವಪುರದ ತೈಸಿನ್ ಮರ್ಡರ್.